ನಮಸ್ತೆ ಸ್ನೇಹಿತರೆ, karnataka ದಾದ್ಯಂತ ಸುದ್ದಿಯಲ್ಲಿದ್ದ ವಿಚಾರವೊಂದು ಈಗ ದೇಶದ ಪೂರ್ತಿ ಸುದ್ದಿಯಾಗಿದೆ. ನಿಮಗೆಲ್ಲ ಗೊತ್ತಿರುವಂತಹ ವಿಚಾರದ ಬಗ್ಗೆ ಈಗ ನಾವು ಮಾತಾಡೋಕ್ಕೆ ಹೊರಟಿರುವಂಥದ್ದು. ಹಾಸನ ಫೈಲ್ಸ್ ಇದೇನು ನಿಜಾನ ಅಥವಾ ಸುಳ್ಳ ಅನ್ನೋದನ್ನು ಹೊರತುಪಡಿಸಿ ನಾವು ಯಾಕೆ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಬೇಕು ಅನ್ನುವಂಥ ವಿಚಾರವಾಗಿ ನಾವೀಗ ಮಾತಾಡಬೇಕಾಗಿದೆ. ಈ ವಿಷಯವನ್ನು ಬೇಕಂತಲೇ ಮಾಜಿ ಮುಖ್ಯಮಂತ್ರಿಗಳು ದಿನಕ್ಕೊಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ಜನರ ದಿಕ್ಕನ್ನು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ಪೆನ್ಡ್ರೈವ್ ವಿಚಾರ ಅಂತ ಎಲ್ಲರೂ ಮಾತಾಡ್ತಿದ್ದಾರೆ, ಬಟ್ ಇದು ಪೆನ್ಡ್ರೈವ್ ವಿಚಾರ ಅಲ್ಲ, ಅತ್ಯಾಚಾರದ ವಿಚಾರ, ಅದರಲ್ಲಿ ಅನ್ಯಾಯಕ್ಕೊಳಗಾದಂಥ ಹೆಣ್ಣು ಮಕ್ಕಳ ವಿಚಾರ. ಈ ವಿಚಾರ ಒಬ್ಬರು ಇಬ್ಬರ ಮೇಲೆ ಮಾತ್ರ ನಡೆದಿರುವ ದೌರ್ಜನ್ಯವಂತೂ ಖಂಡಿತ ಅಲ್ಲವೇ ಅಲ್ಲ ಅನ್ನುವಂಥದ್ದು ಈಗ ಇಡೀ ದೇಶಾದ್ಯಂತ ರಾಜಕೀಯ ವಲಯದಲ್ಲಿ ಅತಿ ಹೆಚ್ಚು ಸದ್ದು ಮಾಡ್ತಾ ಇದೆ. ಮತ್ತೆ ಈ ವಿಷಯ ಎಲ್ಲಿಂದ ಶುರುವಾಯಿತು ಅನ್ನೋದನ್ನು ನೋಡೋದಾದರೆ, ದೇವರಾಜೇಗೌಡರು ಬರೆದ ಪತ್ರ ಏನಿದೆ ಅಲ್ಲಿಂದ ಈ ವಿಷಯ ಸದ್ದು ಮಾಡ್ತಾ ಬಂದಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣುತ್ತಾದರೂ ಇದು ಅದಕ್ಕಿಂತಲೂ ಹಿಂದಿನಿಂದ ಸದ್ದು ಮಾಡ್ತಾ ಬಂದಿದೆ. ಬಟ್ ನಮ್ಮ ಜನಗಳಿಗೆ ಇದು ಕಾಣಿಸಿರ್ಲಿಲ್ಲ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಜೂನ್ ಒಂದನೇ ತಾರೀಕು ಪ್ರಜ್ವಲ್ ರೇವಣ್ಣ ಕೋರ್ಟ್ನಿಂದ ಗ್ಯಾಗ್ ಆರ್ಡರನ್ನು ಪಡೆದಿರ್ತಾರೆ. ತನ್ನ ಮೇಲಿರುವ ಅಲಿಗೇಷನ್ ಕುರಿತಾಗಿ ಯಾವುದೇ ಮಾಧ್ಯಮದವರು ಸುದ್ದಿಯನ್ನು ಪ್ರಸಾರ ಮಾಡಬಾರ್ದು ಅಂತ. ಅಲ್ಲಿಗೆ ಈ ವಿಚಾರ ಬಹುತೇಕ ತನ್ನ ಕುಟುಂಬದ ಸದಸ್ಯರಿಗೆ ಈ ವಿಷಯ ಮೊದಲೇ ಗೊತ್ತಿತ್ತು ಅಂತಾಯಿತು. ಅದಕ್ಕೆ ಪೂರಕವಾಗಿ ರೇವಣ್ಣ ಅವರು ಇತ್ತೀಚೆಗೆ ಮಾತನಾಡ್ತಾ ಇದು ಹಳೆಯ ವಿಡಿಯೋಗಳು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅಂದರೆ ಅವರೆಲ್ರಿಗೂ ಈ ಒಂದು ವಿಚಾರ ಗೊತ್ತಿದೆ ಅಂತಲೇ ಅರ್ಥ. ಪ್ರಜ್ವಲ್ ಪರವಾಗಿ ವಾದ ಮಾಡಿದಂತಹ ವಕೀಲ ಹೇಳುವಂಥದ್ದು ಏನಂದರೆ, ಮಾರ್ಕ್ ಮಾಡಿ ತನ್ನ ಕ್ಲೈಂಟ್ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ, ಹಾಗಾಗಿ ಗ್ಯಾಗ್ ಆರ್ಡರನ್ನು ನೀಡುವ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥದ್ದು. ಇಷ್ಟೆಲ್ಲ ನಡೀತಿದ್ರೂ ಸಹ ಮೀಡಿಯಾಗಳು ಇದರ ಬಗ್ಗೆ ಪ್ರಸ್ತಾಪ ಮಾಡೋದೇ ಇಲ್ಲ. ಎಲ್ಲವನ್ನೂ ಸಹ ಬಹಳ ಗುಟ್ಟಾಗಿ ಆ ಒಂದು ಕುಟುಂಬದವರು ತಮ್ಮ ಮರ್ಯಾದೆಯನ್ನು ತಮ್ಮ ಪ್ರ ಪ್ರತಿಷ್ಠೆಗೋಸ್ಕರ ಮಾಡ್ ನಡೆಸ್ಕೊಳ್ತಾ ಬಂದಿರ್ತಾರೆ. ಈ ವಿಚಾರ ಎಲ್ಲೂ ಹರಡದಂತೆ ನೋಡ್ಕೊಂಡಿರ್ತಾರೆ. ಪ್ರಜ್ವಲ್ ರೇವಣ್ಣ ಅವರು ಇಂಥದ್ದೊಂದು ಗ್ಯಾಗ್ ಆರ್ಡರನ್ನು ಪಡ್ಕೊಂಡಿದ್ದಾರೆ ಅನ್ನೋದನ್ನು ಮೀಡಿಯಾಗಳು ಪ್ರಸಾರ ಮಾಡಲಿಲ್ಲ, ಜನರಿಗೆ ತಿಳಿಸ್ಲಿಲ್ಲ ಅನ್ನೋದು ಬಹಳ ಮುಖ್ಯ. ಎಲ್ಲ ಮೀಡಿಯಾಗಳು ಅಲ್ಲ, ಬಹುತೇಕ ಮೀಡಿಯಾಗಳು ಮಾಡಲಿಲ್ಲ. ಕೆಲವೊಂದು ಮೀಡಿಯಾಗಳು ತಮ್ಮ ವೆಬ್ಸೈಟ್ಗಳಲ್ಲಿ ಈ ಒಂದು ಸುದ್ದಿಯನ್ನು ಮಾಡಿದ್ದಾರೆ. ನಮ್ಮ ದೇಶಕ್ಕೆ ಪ್ರಧಾನಿ ಆಗಿದ್ದಂತಹ ದೇವೇಗೌಡರ ಕುಟುಂಬದ ಮೇಲೆ ಇಂಥದ್ದೊಂದು ದೊಡ್ಡ ಆರೋಪ ಬಂದಾಕ್ಷಣ ತಮ್ಮ ಮಾನ ಮರ್ಯಾದೆ ಗೌರವ ಕಾಪಾಡಿಕೊಳ್ಳೋದಕ್ಕೆ ಗ್ಯಾಗ್ ಆರ್ಡರ್ನ ಪಡ್ಕೊಂಡಿದ್ದಾರೆ ಅಂತಲೇ ತಿಳ್ಕೊಳ್ಳೋಣ. ಆದರೆ ಅದಾದ ನಂತರವಾದರೂ ಪ್ರಜ್ವಲ್ ರೇವಣ್ಣನಿಗೆ ಟಿಕೆಟ್ ಕೊಡದೆ ಸೈಡಲ್ಲಿ ಇಡ್ಬೋದಿತ್ತು. ಆ ಕೆಲಸವನ್ನು ಇವರು ಮಾಡಲಿಲ್ಲ. ಇಷ್ಟೆಲ್ಲ ವಿಚಾರಗಳು ಗೊತ್ತಿದ್ರೂ ಸಹ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಸಿಕ್ಕಿದ್ದಾದರೂ ಹೇಗೆ, ಯಾರ ಬೆಂಬಲದಿಂದ ಇವರಿಗೆ ಟಿಕೆಟ್ ಕೊಡಿಸಲಾಯಿತು ಅನ್ನುವಂಥದ್ದು ಜನ ತಿಳ್ಕೊಬೇಕಾಗಿದೆ. ಈ ಕುರಿತಾಗಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಸ್ವಾಮಿಯವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಈ ಒಂದು ಟಿಕೆಟನ್ನು ಇವರಿಗೆ ನೀಡಬಾರ್ದು ಅಂತ ಬಿ ಜೆ ಪಿಯವರೇ ಹೇಳಿದರು, ಆದರೆ ನಮ್ಮ ದೇವೇಗೌಡರು ಈ ಒಂದು ಟಿಕೆಟನ್ನು ನೀಡಲೇಬೇಕು ಅಂತ ಅವರು ಪಟ್ಟು ಹಿಡಿದಿದ್ದರಿಂದಾಗಿ ಅವರಿಗೆ ಟಿಕೆಟ್ ಕೊಡಬೇಕಾಯಿತು ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ.
ಪ್ರಜ್ವಲ್ ಬೇಡ ಅಂತೇನೋ ಅಮಿತ್ ಶಾ ಹೇಳಿದ್ರು ಒಂದು ಸುದ್ದಿ ಸರ್.
ಬಿ ಜೆ ಪಿನಲ್ಲಿ ಈ ಸಲ ಚೇಂಜ್ ಮಾಡೋದು ಒಳ್ಳೆಯದು ಕ್ಯಾಂಡಿಡೇಟ್ನ ಅನ್ನೋದು ಬಿ ಜೆ ಪಿಯಿಂದ ಪ್ರೆಷರ್ ಇದ್ದಿದ್ದು ನಿಜ.
ಹಾಂ ಓಕೆ.
ಬಟ್ ಫಾದರು ಮೊದಲೇ ತೀರ್ಮಾನ ಮಾಡಿಬಿಟ್ಟಿದ್ರು, ಅವನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ.
ಹಾಂ, ಅದೇ ಹೌದು. ಹ್ಞೂ ಹ್ಞೂ ಹ್ಞೂ
ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಎರಡು ಮೂರು ಬಾರಿ ಭೇಟಿ ಮಾಡಿದಾಗ್ಲೂ ಇಲ್ಲ ಅಲ್ಲಿ ಸಮಸ್ಯೆ ಇದೆ ಚೇಂಜ್ ಮಾಡಿ ಅಂತಕ್ಕಂಥದ್ದು.
ಹಾಂ.
ಕಳೆದ ಒಂದು ವಾರದಿಂದ ಈ ವಿಚಾರ ನ್ಯಾಷನಲ್ ವಿಷಯವಾಗಿ ಸದ್ದು ಮಾಡ್ತಿದೆ ಮತ್ತು ಇದು ಇಡೀ ದೇಶದ ಗಮನವನ್ನು ಸೆಳೆಯಲೇಬೇಕಿರುವಂಥ ತುರ್ತು ಸಹ ಇದೆ. ಯಾಕೆ ಅಂತ ಒಂದು ಕ್ಷಣ ನಾವು ಯೋಚನೆ ಮಾಡೋದು ಆದರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ನಾವು ಸಂಸ್ಕೃತದಲ್ಲಿ ಶ್ಲೋಕ ಹೇಳಿ ಹೆಣ್ಣನ್ನು ತುಂಬ ಗೌರವ ಮಟ್ಟದಲ್ಲಿ, ತುಂಬ ಉತ್ತರ ಎತ್ತರದ ಮಟ್ಟದಲ್ಲಿ ಬಾಯಿ ಮಾತಿಗೆ ಕೂರಿಸಿದ್ದೇವೆ. ನಮ್ಮ ದೇಶದಲ್ಲಿ ಹೆಣ್ಣಿನ ಮೇಲೆ ಹೇಗೆಲ್ಲ ದೌರ್ಜನ್ಯಗಳು ಆಗ್ತಿವೆ ಅನ್ನೋದು ಜನಕ್ಕೆ ಗೊತ್ತಾಗಬೇಕಲ್ಲ. ಕುಮಾರಸ್ವಾಮಿ ಅವರ ಹೇಳಿಕೆಗಳನ್ನು ಒಮ್ಮೆ ನೋಡೋದಾದ್ರೆ ಈ ಆಪಾದನೆ ಬಂದಾಗಿನಿಂದಲೂ ಸಹ ಒಂದೊಂದು ಕ್ಷಣ ಒಂದೊಂದು ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಬಂದಿದ್ದಾರೆ. ಪಾಪ ಈ ಹಿಂದೆ ಹಾಸನದಲ್ಲಿ ಪ್ರಚಾರ ಮಾಡಿದ್ದನ್ನು ಕುಮಾರಸ್ವಾಮಿ ಅವರು ಮರೆತಂತೆ ಕಾಣುತ್ತೆ. ಇವನು ನನ್ನ ಮಗ ಅಂತ ತಿಳ್ಕೊಂಡು ಮತವನ್ನು ಹಾಕಿ ಎಂದಿದ್ದ ಇದೇ ಕುಮಾರಸ್ವಾಮಿ ಅವರು ನನ್ನ ಕುಟುಂಬವೇ ಬೇರೆ, ಅವರ ಕುಟುಂಬವೇ ಬೇರೆ, ನಾವು ಬೇರೆ ಬೇರೆ ಇದ್ದೇವೆ ಅನ್ನುವ ಮಟ್ಟಕ್ಕೆ ಬಂದಿದ್ದನ್ನು ಇಡೀ ರಾಜ್ಯದ ಜನ ನೋಡಿದ್ದಾರೆ.
ರೇವಣ್ಣನ ಮಗ ಅಲ್ಲ, ನನ್ನ ಮಗ ಇವನು. ರೇವಣ್ಣ ಅವರು, ಅವರ ಪತ್ನಿ, ಇಬ್ಬರು ಗ ಮಕ್ಕಳು. ದೇವೇಗೌಡರ ಕುಟುಂಬ ಅನ್ನೋ ಪ್ರಶ್ನೆ ಬರಲ್ಲ. ಆಲ್ರೆಡಿ ನಾವು ಡಿವೈಡ್ ಆಗಿರೋರು ಬೇರೆ ಬೇರೆ ವಾಸ ಇದ್ದೇವೆ, ನಮ್ಮ ಬೇರೆ ಬೇರೆ ವ್ಯವಹಾರಗಳು ಇದ್ದಾವೆ.
ಈಗ ಅವರು ಹೊಸ ಕಥೆಯೊಂದನ್ನು ಶುರು ಮಾಡಿದ್ದಾರೆ. ಅವರ ಹತ್ರನೂ ಕೆಲವರ ವಿಡಿಯೋ ಇದೆ ಅನ್ನುವಂಥದ್ದು ಮಾತನ್ನು ಕೆಲವು ಪತ್ರಿಕೆಗಳ ಮುಂದೆ ಹೇಳಿದ್ದಾರೆ. ಸರಿ, ನಿಮ್ಮ ಹತ್ರ ವಿಡಿಯೋಗಳು ಇದ್ದರೆ ಬಿಡಿ ಆಚೆ, ಅವರ ಮೇಲೆಯೂ ತನಿಖೆ ಆಗಲಿ, ಯಾಕೆ ಸುಮ್ಮನೆ ಇದ್ದೀರಿ, ಬಾಯಿಗೆ ಬಂದಂತೆ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಲ್ಲ ಯಾಕಾಗಿ ಅನ್ನುವಂಥದ್ದು. ಇಡೀ ಒಂದು ವಾರದಿಂದ ಇದೇ ಕುಮಾರಸ್ವಾಮಿ ಅವರು ಎಲ್ಲ ಕಡೆ ಮಾತಿನಲ್ಲಿ ಕಾಣ್ತಾ ಇದ್ದಾರೆ. ಎಲ್ಲಿಯಾದರೂ ಒಂದು ಜಾಗದಲ್ಲಾದರೂ ವಿಡಿಯೋ ಮಾಡಿ ಆ ಹೆಣ್ಮಕ್ಳ ಜೀವನವನ್ನು ಹಾಳು ಮಾಡಿದವನಿಗೆ ಶಿಕ್ಷೆ ಆಗಲಿ ಅಂತ ಹೇಳಿದ್ದಾರೆ. ಒಂದು ಸಾರಿ ಯೋಚನೆ ಮಾಡಿ ನೆನಪು ಮಾಡ್ಕೊಳ್ಳಿ, ಎಲ್ಲಿಯೂ ಸಹ ಯಾವುದೇ ಕಾರಣಕ್ಕೂ ಇವರು ಈ ಮಾತನ್ನು ಹೇಳಿಲ್ಲ. ಎಲ್ಲ ಕಡೆಯೂ ಪೆನ್ ಡ್ರೈವ್ ಯಾರು ಮಾಡಿದ್ರು, ಯಾರು ಸರ್ಕ್ಯುಲೇಟ್ ಮಾಡಿದ್ರು, ಇದರ ಹಿಂದೆ ಯಾರಿದ್ದಾರೆ, ಎಲ್ಲವೂ ತನಿಖೆ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ಬಂದಿದ್ದಾರೆ. ಕುಮಾರಸ್ವಾಮಿಯವರೇ, ಪೆನ್ ಡ್ರೈವ್ ಮಾಡೋದನ್ನ ಕತೆ ಇರಲಿ, ವಿಡಿಯೋ ಮಾಡಿದ ವಿಡಿಯೋಗ್ರಾಫರ್ನ ಏನು ಮಾಡೋಣ ಅಂತೀರಾ? ಆ ಹೆಣ್ಮಕ್ಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದನ್ನು ನೀವು ಹೇಳಲೇಬೇಕಲ್ವಾ? ಡೈರೆಕ್ಟಾಗಿ ಪ್ರಜ್ವಲ್ ಬಗ್ಗೆ ಕೇಳಿದರೆ ನನ್ನನ್ನೇನು ಕೇಳ್ತೀರಿ, ನನಗೂ ಅವರಿಗೂ ಸಂಬಂಧ ಇಲ್ಲ ಅಂತೀರಿ. ನಿಮ್ಮದೇ ಪಕ್ಷದ ಎಂ ಪಿ, ಹೆಚ್ಚಾಗಿ ನಿಮ್ಮ ಅಣ್ಣನ ಮಗ, ಅದಕ್ಕಿಂತಲೂ ಹೆಚ್ಚಾಗಿ ನೀವು ಒಬ್ಬ ಮಾಜಿ ಮುಖ್ಯಮಂತ್ರಿ, ನಿಮಗೆ ಉತ್ತರ ಕೊಡುವಂಥ ಜವಾಬ್ದಾರಿ ಇದೆಯಲ್ವಾ? ಮಾತಿದ್ರೆ ಕಾರ್ತಿಕ್ ಬಗ್ಗೆ ಮಾತಾಡ್ತೀರಿ, ಅವನನ್ನು ಕರೀರಿ ಅಂತೀರಿ. ಪ್ರಜ್ವಲ್ ಕುರಿತಾಗಿ ನಿಮ್ಮ ಗಟ್ಟಿ ನಿಲುವೇನು? ಹಳೆಯ ಪ್ರಕರಣ ಅಂತೀರಿ, ಹಳೆಯದಾದ್ರೇನು ಹೊಸದಾದ್ರೇನು, ತಪ್ಪು ಮಾಡಿರೋದು ನಿಜಾನ ಅಥವಾ ಸುಳ್ಳ ಅನ್ನೋದನ್ನು ಮಾತಾಡಿ. ನೀವು ನೀವು ಸಮರ್ಥನೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಿಮ್ಮ ಘನತೆಗೆ ಯೋಗ್ಯತೆಗೆ ತಕ್ಕದ್ದ ಅಂತ ಒಂದು ಸಾರಿ ನೀವು ಯೋಚನೆ ಮಾಡಿ. ಈ ಒಂದು ವಿಚಾರವಾಗಿ ಇನ್ನು ಮೋದಿ ಅವರನ್ನು ಟ್ಯಾಗ್ ಮಾಡಿದ್ದಕ್ಕೆ ನೀವು ಸಿಕ್ಕಾಪಟ್ಟೆ ಸಿಟ್ಟಾಗಿ ಜನಗಳ ಬಗ್ಗೆ ಮಾತಾಡಿದ್ರಿ. ಮೋದಿ ನಮ್ಮ ದೇಶದ ಪ್ರಧಾನಿ. ಈ ದೇಶದ ಈ ದೇಶದಲ್ಲಿ ಒಬ್ಬ ವ್ಯಕ್ತಿಯ ಬಗ್ಗೆ ಗಂಭೀರ ಆರೋಪ ಬಂದಾಗ ಅವನ ಬಗ್ಗೆ ನಮ್ಮ ನ್ಯಾಷನಲ್ ತನಿಖಾ ಸಂಸ್ಥೆಗಳು ಒಂದು ಕಣ್ಣಿಟ್ಟಿರಬೇಕು. ಇದರ ಬಗ್ಗೆ ಜನ ಮೋದಿಯನ್ನು ಕೇಳದೆ ಬೈಡನ್ ಅವರನ್ನು ಕೇಳಬೇಕಾ? ಇಷ್ಟರ ಮಟ್ಟಿಗೆ ನೀವು ಗೇಟ್ ಕೀಪರ್ ಆಗುವಂತಹ ಅವಶ್ಯಕತೆ ಏನಿದೆ?
ನರೇಂದ್ರ ಮೋದಿ ಅವರ ಹೆಸರನ್ನ ಇದಕ್ಕೆ ಯಾಕೆ ತಳಕಾಕಿದ್ದೀರಿ?
ನಾನು ಮುಖ್ಯಮಂತ್ರಿ ಕೇಳ್ತೀನಿ, ಇವೆಲ್ಲ ಚರ್ಚೆ ಮಾಡೋಣ ಮಧ್ಯಾಹ್ನದ ಮೇಲೆ ಸಭೆ ಆಗಲಿ. ಮುಖ್ಯಮಂತ್ರಿಗೆ ಅವ್ರ ಕುಟುಂಬದಲ್ಲಿ ನಡೀತಲ್ಲ ಪ್ರಕರಣ, ಯಾವ ನರೇಂದ್ರ ಮೋದಿ ಅವರು ಗೌರವ ಉಳಿಸ್ಕೊಂಡ್ರಲ್ಲ, ಅದಕ್ಕೆ ಇದು ಬಡವಳಿ ಕೊಡ್ತಾ ಇರೋದು ನರೇಂದ್ರ ಮೋದಿಗೆ. ಇದ್ಯಾವುದೋ ಪ್ರಕರಣ ಇಟ್ಕೊಂಡು.
ಈಗ ಏನು ಬಿಡುಗಡೆ ಆಗಿವೆ ವಿಡಿಯೋಗಳು, ಆ ವಿಡಿಯೋಗಳೆಲ್ಲ ಎಲ್ಲೆಲ್ಲಿ ಶೇರ್ ಆಗಿವೆ, ಅದರಲ್ಲಿದ್ದಂತಹ ಹೆಣ್ಮಕ್ಳ ಜೀವನ ಮುಂದೆ ಏನು, ಇದೆಲ್ಲದರ ಬಗ್ಗೆ ನೀವು ಸಹ ಸ್ಪಷ್ಟವಾಗಿ ಮಾತಾಡಬೇಕಾಗಿದೆ. ಮತ್ತು ಈ ವಿಚಾರ ಸಣ್ಣ ಪುಟ್ಟದ್ದಂತೂ ಅಲ್ಲ, ಇಡೀ ದೇಶ ತಲೆ ತಗ್ಗಿಸುವಂತಹ ವಿಚಾರ. ಇನ್ನು ನಮ್ಮ ಪೊಲೀಸ್ ಇಲಾಖೆಯವರು ಪ್ರಜ್ವಲ್ ರೇವಣ್ಣ ಅವರ ಮೇಲೆ I P C section ಮುನ್ನೂರ ಐವತ್ತ ನಾಲ್ಕು ಎ, ಮುನ್ನೂರ ಐವತ್ನಾಲ್ಕು ಡಿ, ಐನೂರ ಆರು, ಐನೂರ ಒಂಬತ್ತರ ಅಡಿಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ಆದರೆ ಸುಮಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ವಿಡಿಯೋಗಳು ಮತ್ತು ನೂರಾರು ಹೆಣ್ಮಕ್ಳು ಅಂತ ಹೇಳ್ತಿರುವಾಗ ಬೇಲ್ ಸಿಗುವಂಥ ಕೇಸ್ಗಳನ್ನು ದಾಖಲಿಸಿದ್ದು ಸರಿಯಲ್ಲ ಅನ್ನುವಂಥದ್ದು. ಇನ್ನಷ್ಟು ಕೇಸ್ಗಳನ್ನು ಹಾಕಬೇಕಾಗಿತ್ತು. Three seventy five, three seventy six, three seventy six E ಮತ್ತು ತ್ರೀ ಫಿಫ್ಟಿ ಫೋರ್ ಬಿ ಮತ್ತು ತ್ರೀ ಫಿಫ್ಟಿ ಫೋರ್ ಸಿ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತಹ ಕಾಯ್ದೆಗಳ ಅಡಿಯಲ್ಲಿ ಕೇಸನ್ನು ದಾಖಲಿಸುವಂತೆ ಒಂದಷ್ಟು ಮನುಷ್ಯತ್ವ ಇರುವಂತಹ ಜನ ಪೊಲೀಸರಿಗೆ ಮೇಲ್ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಎಸ್ ಐ ಟಿಯವರು ಈ ಹಿಂದೆ ಫಾರ್ಟಿ ಒನ್ ಎ ಸೆಕ್ಷನ್ ಅಡಿಯಲ್ಲಿ ನೋಟಿಸನ್ನು ಕೊಟ್ಟಿದ್ದಾರೆ. ಇಪ್ಪತ್ತು ನಾಲ್ಕು ಗಂಟೆಗಳೊಳಗೆ ಪ್ರಜ್ವಲ್ ಹಾಜರಾಗಬೇಕು ಅಂತ ತಿಳಿಸಿದ್ದಾರೆ. ಆದರೆ ಜರ್ಮನಿಯಿಂದ ಪ್ರಜ್ವಲ್ ಬರೋದು ನಿಜಾನ, ಬಂದು ವಿಚಾರಣೆಗೆ ಹಾಜರಾಗ್ತಾನ, ಇದೆಲ್ಲ ನಂಬುವಂತಹ ಮಾತಾ. ಇದಕ್ಕೆ ಪ್ರತ್ಯುತ್ತರವಾಗಿ ಪ್ರಜ್ವಲ್ ಟ್ವೀಟ್ ಸಹ ಮಾಡಿದ್ದಾನೆ. ತನ್ನ ವಕೀಲರ ಮೂಲಕ ಎಸ್ ಐ ಟಿ ಅವರಿಗೆ ಏಳು ದಿನಗಳ ಕಾಲಾವಕಾಶವನ್ನು ಕೇಳಿರೋದಾಗಿ ಟ್ವೀಟನ್ನು ಮಾಡಿದ್ದಾನೆ. ಇದಷ್ಟು ವಿಚಾರ ಒಂದು ಕಡೆಯಾದರೆ, ಬಿ ಜೆ ಪಿ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಪ್ರಜ್ವಲ್ ವಿಚಾರವಾಗಿ ಕಾಂಗ್ರೆಸ್ ವಿರುದ್ಧ ಮಾತಾಡಿದ್ದು ನೀವು ಕೇಳಿರ್ಬೋದು. ಪ್ರಜ್ವಲ್ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಸಂಸದನಂತೆ, ಮತ್ತೆ ಇವರು ಟಿಕೆಟ್ ಯಾಕೆ ಕೊಟ್ಟಿದ್ದು, ಈ ಟಿಕೆಟ್ ಯಾಕೆ ಕೊಟ್ಟಿದ್ದು ಅಂತ ಕೇಳಬೇಕಲ್ವೇ. ಇದರ ಜೊತೆ ತಾಳ ತುತ್ತೂರಿ ಊದಲಿಕ್ಕೆ ಅಂತ ಪ್ರಹ್ಲಾದ್ ಜೋಶಿ ಮತ್ತು ಮಾಳವಿಕಾ ಅವಿನಾಶ್ ಹಾಗೆ ಸಿ ಟಿ ರವಿ ಅವರು ಒಂದು ಇನ್ನಷ್ಟು ಬಿ ಜೆ ಪಿಯ ಮುಖಂಡರು ಸಹ ಮಾತಾಡ್ತಾ ಇದ್ದಾರೆ. ಇವರೆಲ್ಲ ಮಾತಾಡ್ತಾ ಇರೋದು ಕಾಂಗ್ರೆಸ್ ಬಗ್ಗೆ. ಆದರೆ ಇವರು ಒಂದು ವಿಚಾರವನ್ನು ಅರ್ಥ ಮಾಡ್ಕೋಬೇಕಾಗಿತ್ತು, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲೈನ್ಸಿಂದ ಪ್ರಜ್ವಲ್ ರೇವಣ್ಣ ಅವರನ್ನು ಯಾಕೆ ಇವರು ಹಾಸನದಲ್ಲಿ ಎಂ ಪಿ ಸೀಟಿಗೆ ನಿಲ್ಲಿಸಬೇಕಾಗಿತ್ತು ಅನ್ನುವಂಥದ್ದನ್ನು. ಇನ್ನು ನೀವು ಕಾರ್ತಿಕ್ ವಿಚಾರವನ್ನು ತಿಳಿಯೋದಕ್ಕೂ ಮುಂಚೆ ದೇವರಾಜೇಗೌಡರ ಬಗ್ಗೆ ತಿಳಿಬೇಕಾಗಿದೆ. ಒಂದು ಮಾಧ್ಯಮದಲ್ಲಿ ಮಾತನಾಡ್ತಾ ಈಗ ಬಿಟ್ಟಿರುವಂಥ ವಿಡಿಯೋಗಳಷ್ಟೇ ಅಲ್ಲ, ಮತ್ತಷ್ಟು ವಿಡಿಯೋಗಳಿದ್ದಾವೆ ಅನ್ನುವಂಥ ಮಾತನ್ನು ಈ ದೇವರಾಜೇಗೌಡರು ಹೇಳಿದ್ದಾರೆ. ತನ್ನ ಕುಟುಂಬ ಹಾಳಾಗಲಿಕ್ಕೆ ಕಾರಣ ನೇರ ರೇವಣ್ಣ ಅವರೇ ಅನ್ನುವಂಥ ಮಾತನ್ನು ಸಹ ಇವರು ಹೇಳಿದ್ದಾರೆ. ತುಂಬ ಸಂಕಟಪಟ್ಟು ಹೇಳುವಂಥ ಮಾತು, ತನ್ನ ಹೆಂಡತಿಯನ್ನು ಬಳಸ್ಕೊಂಡಿದ್ರು ಅನ್ನುವಂಥದ್ದು. ಕೇಸ್ ಮಾಡಲಿಕ್ಕೆ ಹೋದರೆ ಇವರ ಮೇಲೆಯೇ ಕೇಸ್ ದಾಖಲಿಸಿ ಜೈಲಿಗೆ ಕಳಿಸಿದ್ರು ಅಂತ ಓಪನ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ರೇವಣ್ಣ ಕುಟುಂಬದವರಾಗಲಿ ಕುಮಾರಸ್ವಾಮಿ ಅವರಾಗಲಿ ಎಲ್ಲಿಯೂ ಸಹ ಮಾತಾಡಲಿಲ್ಲ. ಇನ್ನು ಕಾರ್ ಡ್ರೈವರ್ ಕಾರ್ತಿಕ್ ಬಗ್ಗೆ ಮಾತಾಡೋದಾದರೆ, ಆತನನ್ನು ಬೆದರಿಸಿ ತನ್ನ ಜಮೀನನ್ನು ಬರ್ಸ್ಕೊಂಡಿದ್ರು, ಮತ್ತೆ ತನ್ನ ಕುಟುಂಬವನ್ನು ಕಿಡ್ನಾಪ್ ಮಾಡಿದ್ರು ಅನ್ನುವಂಥ ಮಾತನ್ನು ಭಾಳ ಹಿಂದೆಯಿಂದಲೂ ಹೇಳ್ಕೊಳ್ತಾ ಬಂದಿದ್ದಾನೆ. ಆದರೂ ಸಹ ಅದು ಸದ್ದಾಗಿರಲಿಲ್ಲ. ಭಾಳಷ್ಟು ಬಾರಿ ಪ್ರೆಸ್ ಮೀಟನ್ನು ಮಾಡಿದ್ದಾನೆ.
ಈಗ ಈ ಕರ್ಮಕಾಂಡ ಏನು ಆಚೆ ಬಂದಿದೆ, ಆಚೆ ಬಂದು ಎಲ್ಲರ ಗಮನ ಸೆಳೆದಿದೆ. ಈಗ ಈತನ ಮಾತುಗಳ ಬಗ್ಗೆ ಜನ ಗಮನವನ್ನು ಹರಿಸ್ತಾ ಇದ್ದಾರೆ. ಮತ್ತು ಇತ್ತೀಚೆಗೆ ಈತ ಬಿಟ್ಟಂಥ ಒಂದು ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ. ತಾನು ಕಾಂಗ್ರೆಸ್ನವರಿಗೆ ಪೆನ್ ಡ್ರೈವನ್ನು ಕೊಟ್ಟಿಲ್ಲ, ಬದಲಾಗಿ ದೇವರಾಜೇಗೌಡರ ಕೈಗೆ ಪೆನ್ ಡ್ರೈವನ್ನು ಮಾತ್ರ ಅವರೊಬ್ಬರಿಗೆ ಮಾತ್ರ ಕೊಟ್ಟಿದ್ದೆ ಅನ್ನುವಂಥ ಮಾತನ್ನು ಹೇಳಿದ್ದಾನೆ. ತನ್ನ ಕೈಗೆ ಕೊಟ್ಟಿದ್ದು ಸತ್ಯ ಅಂತಲೂ ಸಹ ದೇವರಾಜೇಗೌಡರು ಒಪ್ಕೊಂಡಿದ್ದಾರೆ. ಇಷ್ಟಿದ್ದಾಗಲೂ ಸಹ ಕುಮಾರಸ್ವಾಮಿಯವರು ಸತ್ಯದ ಬಗ್ಗೆ ಮಾತಾಡೋದು ಬಿಟ್ಟು ಪೆನ್ ಡ್ರೈವ್ ಕೊಟ್ಟವರು ಯಾರು, ಅದನ್ನು ಸರ್ಕ್ಯುಲೇಟ್ ಮಾಡಿದವರು ಯಾರು ಅನ್ನುವಂಥ ಮಾತನ್ನೇ ಹೇಳ್ಕೊಳ್ತಾ ಬಂದಿದ್ದಾರೆ. ಈಗ ಇವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಅನ್ಯಾಯ ಆದಂಥ ಹೆಣ್ಮಕ್ಳ ಬಗ್ಗೆ ಅಲ್ಲ, ಇವರಿಗೆ ಪೆನ್ ಡ್ರೈವನ್ನು ಯಾರು ಶೇರ್ ಮಾಡಿದ್ರು ಅವ್ರ ಬಗ್ಗೆ ಅನ್ನುವಂಥದ್ದು ಇವ್ರಿಗೆ ಇವರ ಮಾತುಗಳಲ್ಲೇ ಇವ್ರು ಸ್ಪಷ್ಟವಾಗಿ ಅರ್ಥವಾಗ್ತಾ ಬರ್ತಾ ಇದೆ. ಸದ್ಯ ಎಸ್ ಐ ಟಿ ಅವರು ಪ್ರಜ್ವಲ್ ರೇವಣ್ಣಂಗೆ ಲುಕೌಟ್ ನೋಟಿಸನ್ನು ನೀಡಿದ್ದಾರೆ, ಕಂಡಲ್ಲಿ ಅರೆಸ್ಟ್ ಮಾಡಿ ಅಂತ. ಪ್ರಜ್ವಲ್ ರೇವಣ್ಣ ಈಗಲೇ karnataka ಕ್ಕೆ ಬರ್ತಾರಾ ಇಲ್ವಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದಿಷ್ಟು ಸದ್ಯಕ್ಕೆ ನಡೆದಿರುವಂಥ ವಿಚಾರಗಳು. ಮತ್ತಷ್ಟು ಬೆಳವಣಿಗೆಗಳು ಏನೇನು ನಡೀತವೆ ಅವುಗಳೊಂದಿಗೆ ಮತ್ತೆ ಸಿಗ್ತೀವಿ. ಮುಂದೆ ಜೆ ಡಿ ಎಸ್ ಪಕ್ಷ ರಾಜ್ಯದಲ್ಲಿ ಏನಾಗಲಿದೆ, ದೇವೇಗೌಡರ ನಡೆ ಏನು ಅನ್ನುವಂಥದ್ದೆಲ್ಲ ಮುಂದೆ ಮಾತಾಡೋಣ. ನಿರಂತರ ಸುದ್ದಿಗಳಿಗಾಗಿ Peepal ಟಿವಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.